ನಮಸ್ಕಾರ ಸ್ನೇಹಿತರೆ, welcome back to U K Man YouTube channel. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಅಪ್ಲೋಡ್ ಮಾಡುವ ವಿಡಿಯೋ ನಿಮಗೆ ಮೊದಲು ತಲುಪುತ್ತದೆ ಎಂದು ಹೇಳಬಹುದು. ಹಾಗೆಯೇ ನಾವು ಇವತ್ತು ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡುತ್ತಿದ್ದೇವೆ ಅಂದರೆ, pushpa two movie release ಆಗಿ ಎರಡು ದಿನವಾಯಿತು. Pushpa two movie collection ಎಷ್ಟು ನೋಡೋಣ ಬನ್ನಿ. ಕರ್ನಾಟಕದಲ್ಲಿ ಈಗ pushpa two movie collection ಇಪ್ಪತ್ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಕೋಟಿ ಗಳಿಸಿದೆ ಎಂದು ಹೇಳಬಹುದು. ಹಾಗೆ ನಮ್ಮ ಇಂಡಿಯಾದಲ್ಲಿ pushpa two movie collection ಎಷ್ಟು ಅಂದರೆ ಎರಡುನೂರ ತೊಂಬತ್ತಾರು ಕೋಟಿ ಗಳಿಸಿದೆ ಎಂದು ಹೇಳಬಹುದು. ಹಾಗೆ pushpa two movie world wide ಎರಡು ದಿನಗಳಲ್ಲಿ ಎಷ್ಟು Collection ಮಾಡಿದೆ ಎಂದು ನೋಡಬಹುದಾದರೆ ನಾಲ್ಕುನೂರು ಕೋಟಿಯಾಗಿದೆ ಎಂದು ಹೇಳಬಹುದು. ಯಾರೆಲ್ಲ ಪುಷ್ಪ ಮೂವಿ ನೋಡಿದ್ದೀರಾ, ಹಾಗೆ pushpa two movie ನೋಡಿದ ನಂತರ ನಿಮಗೆ ಮೂವಿ ಇಷ್ಟವಾಯಿತಾ ಇಲ್ಲವಾ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ pushpa two movie ನೋಡಿಲ್ಲ, ಹೀಗೆ ನೋಡಿ. ಧನ್ಯವಾದಗಳು.